ಮಹಾಕಾಯ
ವಕ್ರತುಂಡ ಮಹಾಕಾಯ
ಸೂರ್ಯಕೋಟಿ ಸಮಪ್ರಭಾ
ಸೂರ್ಯಕೋಟಿ ಸಮಪ್ರಭ
ನಿರ್ವಿಘ್ನಂ ಕುರು ಮೇ ದೇವಾ
ನಿರ್ವಿಘ್ನಂ ಕುರು ಮೇ ದೇವ
ಸರ್ವಕಾರ್ಯೇಷು
ಸರ್ವಕಾರ್ಯೇಷು
ಸರ್ವಕಾರ್ಯೇಷು ಸರ್ವದಾ.
ಸರ್ವಕಾರ್ಯೇಷು ಸರ್ವದಾ.
Open your eyes. Happy Gauri Ganesha to all. Welcome to today's story. Let's know about Ganesha story. Okay. So every year ಶುಕ್ಲಂ ವರದರಂ ಅಂತ ಹೇಳ್ತೀವಿ ಅಲ್ವಾ? ಭಾದ್ರಪದ ಮಾಸದಲ್ಲಿ ಗೌರಿ ಗಣೇಶ ಹಬ್ಬವನ್ನ ಎಲ್ಲ ಕಡೆ ಆಚರಿಸ್ತೀವಿ ನಮ್ಮ ಭಾರತದಲ್ಲಿ. Okay, so today let us know how this, what is the statue? Ganesha ಅಲ್ವಾ? ಗಣೇಶನ ಒಂದು ಸ್ಟೋರಿಯನ್ನ ಹೇಳ್ತೀನಿ. ಗಣೇಶ ಹೇಗೆ ಹುಟ್ಟಿದ, ಗಣೇಶನ ಅಪ್ಪ ಅಮ್ಮ ಯಾರು, ಆಯ್ತಾ? ಓಕೆ, ಸೊ ಗಣೇಶನ ಗಣೇಶ ಅಂದ್ರೆ ಎಲ್ರಿಗೂ ಇಷ್ಟ. ನಾವ್ ಯಾವುದೇ ಪ್ರೋಗ್ರಾಮ್ ಮಾಡುವಾಗ ಫಸ್ಟ್ ಗಣೇಶನನ್ನ ಪೂಜಿಸ್ತೀವಿ, ಆಯ್ತಾ? ಗಣೇಶನ ಶ್ಲೋಕವನ್ನ ಹೇಳ್ತೇವೆ, ಆಯ್ತಾ? ಒಮ್ಮೆ ಕಟ್ ಮಾಡು. ಕೈಲಾಸ, ಆಯ್ತಾ? ನಾವೆಲ್ಲ ಇರೋದು ಭೂಲೋಕದಲ್ಲಿ. ಕೈಲಾಸದಲ್ಲಿ ಶಿವ ಮತ್ತೆ ಪಾರ್ವತಿ, ಯಾರು? ಗಣಪನ ಅಪ್ಪ ಅಮ್ಮ. ಓಕೆ, ಒಂದಿನ ಶಿವ ಏನ್ ಮಾಡ್ತಾನೆ, ಒಬ್ಬ ರಾಕ್ಷಸನನ್ನ ಸದೆ ಬಡಿಲಿಕ್ಕೋಸ್ಕರ ಅವನು ಬೇರೆ ಲೋಕಕ್ಕೆ ಹೋಗಿರ್ತಾನೆ. ಆ ಟೈಮಲ್ಲಿ ಕೈಲಾಸದಲ್ಲಿ ಪಾರ್ವತಿ ಒಬ್ಳೇ ಇದ್ದಾಳೆ. ಅವಳಿಗೆ ಬೇಜಾರಾಗಿರುತ್ತೆ ಪಾರ್ವತಿಗೆ, ಶಿವ ಇಲ್ಲ, ಏನ್ ಮಾಡುದು ಅಂತ ಹೇಳ್ಬಿಟ್ಟು. ಆಗ ಶಿವ ಇಬ್ರು ದ್ವಾರಪಾಲಕರನ್ನ ಇಟ್ಟೋಗಿರ್ತಾನೆ ಅಲ್ಲಿ. ಪಾರ್ವತಿ ದೇವಿಗೆ ಏನೇ ಅನು ಅನಾನುಕೂಲ ಆದ್ರೂ ನೋಡ್ಬೇಕು ಅಂತ. ಅವರಿಬ್ರು ಬರ್ತಾರೆ, ಯಾರೋ ದ್ವಾರಪಾಲಕರು, ಭಟರು. ದೇವಿ, ನಿಮಗೇನಾದ್ರೂ ಬೇಕಿತ್ತೆ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ನಂಗೇನು ಬೇಡ, ನಾನು ಚೆನ್ನಾಗಿದ್ದೇನೆ. ಇನ್ನೇನು ಸ್ವಲ್ಪ ದಿನ ಆದ್ಮೇಲೆ ಶಿವ ಕೈಲಾಸಕ್ಕೆ ಬರ್ತಾನೆ. ಭೂಲೋಕಕ್ಕೆ ಹೋಗಿರ್ತಾನಲ್ಲ, ಅವನು ಬರ್ತಾನೆ ಅಂತ ತಿಳಿದು ಪಾರ್ವತಿ ಏನ್ ಯೋಚಿಸ್ತಾಳೆ, ನಾನು ಅವಳು ಶಿವ ಇಲ್ಲದೆ ಇರುವಾಗ ಏನು ಒಂದು ಚಂದ ಡ್ರೆಸ್ ಮಾಡ್ಕೊಂಡಿರೋದಿಲ್ಲ, ಏನಿಲ್ಲ. ಆಹಾ, ಏನ್ ಗೊತ್ತುಂಟಾ, ಪಾರ್ವತಿ ದೇವಿ ಎಲ್ಲ ಹೇಗಿರ್ತಾರೆ, ಒಂದು ದೊಡ್ಡ ಕಿರೀಟ ಇರುತ್ತೆ, ಫುಲ್ ಆಭರಣ ಹಾಕೊಂಡಿರ್ತಾರೆ, ಗೊತ್ತುಂಟಲ್ಲ, ನೋಡಿದಿರಲ್ಲ ಫೋಟೋದಲ್ಲೆಲ್ಲ. ಓಕೆ, ನಾನಿನ್ನ ರೆಡಿ ಆಗ್ಬೇಕು ಅಂತ ಹೇಳಿ ಅವಳು ಅರಿಶಿಣವನ್ನ ತಗೊಂಡು ಸ್ನಾನ ಮಾಡ್ಲಿಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆ ಅರಿಶಿಣ ಮೆತ್ತಗಿರುತ್ತೆ. ಆ ಅರಿಶಿಣವನ್ನ ಏನ್ ಮಾಡ್ತಾಳೆ ಅವಳು, ಒಂದು ಸಣ್ಣ ಮೂರ್ತಿ ಮಾಡ್ತಾಳೆ. ಅರಿಶಿಣ ತಗೊಂಡು ಚಂದಾದ ಒಂದು ಬೇಬಿಯನ್ನ ಮಾಡ್ತಾಳೆ, ಸಣ್ಣದಾದ ಒಂದು ಮಗುವನ್ನ ಮಾಡ್ತಾಳೆ. ಆಹಾ, ಎಷ್ಟು ಚೆನ್ನಾಗಿದೆ ಈ ಮಗು ಅಂತ ಹೇಳಿ ಅವಳೇ ಮಾಡಿದ್ದು ಒಂದು ಸಣ್ಣ ಮಗುನ ಅರಿಶಿಣದಲ್ಲಿ, ಆಯ್ತಾ? ಎಷ್ಟು ಚೆನ್ನಾಗಿದೆ ಅಲ್ಲ, ಇದ್ರಲ್ಲಿ ಏನೋ ಒಂದು ಕಡಿಮೆ ಆಗಿದೆ. ಆಗೆಲ್ಲ ದೇವಿ ದೇವರಂದ್ರೆ ಅವರು ವರ ಕೊಡ್ತಾರೆ. ವರ ಕೊಟ್ಟು ಆ ಮಗುವಿಗೆ ಒಂದು ಪ್ರಾಣವನ್ನ ಕೊಟ್ಟು ಒಂದು ಚಂದ ಬಾಲಕ ಆಗ್ತಾನೆ ಅವನು, ಆಯ್ತಾ? ಒಂದು ಸಣ್ಣ ಮಗು ಆಗ್ತದೆ.
ಆಗ ಅವಳಿಗೆ ಖುಷಿಯಾಗತ್ತೆ. ಆ ಮಗು ಅಮ್ಮ ಅಂತ ಕರೀತಾಳೆ. ಆಗ ಭಾರಿ ಖುಷಿ ಆಗತ್ತೆ ಪಾರ್ವತಿಗೆ. ಆಹಾ, ಎಷ್ಟು ನಾನು ಪಾರ್ವತಿ ದೇವಿ ಅಂದ್ರೆ ಭೂಲೋಕಕ್ಕೆ ಅಮ್ಮ ಅವಳು. ಎಲ್ರಿಗೂ, ನನಗೆ ನಿಮಗೆ ಎಲ್ರಿಗೂ ದೇವರು ನಮಗೆ ಅಮ್ಮ ಅಪ್ಪ ಇದ್ದಾಗೆ ಅಲ್ವಾ? ಆಗ ಆ ಮಗು ಅಮ್ಮ ಅಂತ ಕರೆದಾಗ ತುಂಬಾ ಖುಷಿ ಆಗುತ್ತೆ. ಆಹಾ, ಇನ್ನು ನನಗೇನು ಬೇಕಾಗಿಲ್ಲ ಅಂತೇಳಿ, ಸರಿ ನೀನು ಸ್ನಾನ ಮಾಡುವ. ಆ ಮಗುಗೆ ಹೇಳ್ತಾಳೆ, ಮಗು ನಾನು ಹೋಗಿ ಸ್ನಾನ ಮಾಡಿ ಬರ್ತೀನಿ, ಯಾರು ಬಂದ್ರೂ ಒಳಗೆ ಬಿಡಬೇಡ ಅಂತ ಹೇಳಿ ಹೋಗ್ತಾಳೆ. ಆಯ್ತು, ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಮಗು ಇಲ್ಲಿ ದ್ವಾರಪ ಇದ್ರಲ್ಲಿದ್ದಾಳೆ, ಇಲ್ಲಿ ಬಾಗಿಲ ಹತ್ರ. ಆಗ ಶಿವ ಬರ್ತಾನೆ. ಶಿವ ಅಂದ್ರೆ ಗೊತ್ತುಂಟಲ್ಲ, ದೊಡ್ಡ ಒಂದು ಕೆ ಒಂದು ತ್ರಿಶೂಲ ಇರುತ್ತೆ, ಇಷ್ಟುದ್ದ ಜಟಾದಾರಿ ಉದ್ದ ಕೂದಲಿದೆ, ಮತ್ತೆ ಹುಲಿಯ ಬಟ್ಟೆಯನ್ನು ಧರಿಸಿರ್ತಾನೆ, ಮತ್ತೆ ಒಂದು ತಮಟೆ ಇರ್ತದೆ ಇದರಲ್ಲಿ, ಡಮರುಗ ಅವನ ಕೈಯಲ್ಲಿ, ಎಡಗೈಯಲ್ಲಿ. ಬರ್ತಾನೆ ಶಿವ. ಹೀಗೆ ಶಿವ ಬಂದು ಅವನ ಮನೆ ಅಲ್ವಾ, ಸೀದಾ ಹೋಗ್ಬೇಕಲ್ವಾ. ಆ ಮಗು ಹೇಳ್ತು, ಯಾರು ನೀವು, ಒಳಗೆ ಹೋಗ್ಬೇಡಿ. ಆಹಾ, ನನಗೆ ಯಾರು ನೀನು ಹೇಳೋದು ಹೋಗ ಹೋಗ್ಬೇಡ ಅಂತ ಹೇಳಿ? ನಾನು ಹೋಗ್ಬೇಕಿದು ನನ್ನ ಮನೆ, ನೀವು ಯಾರಾದ್ರೂ ಆಗ್ಲಿ, ನನ್ನ ತಾಯಿ ಪಾರ್ವತಿ ಹೇಳಿದ್ದಾಳೆ, ನಾನು ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳ್ತಾನೆ. ಶಿವನಿಗೆ ಕೋಪ ಬರುತ್ತೆ, ಯಾರಿದು ಸಣ್ಣ ಮಗು ಅಂತ ಹೇಳ್ಬಿಟ್ಟು. ಓಕೆ, ಮಗು ಹೇಳ್ತಾನೆ, ನೀವು ಯಾರಾದ್ರೂ ಆಗ್ಲಿ, ನನ್ನ ತಾಯಿ ಹೇಳಿದ್ದಾರೆ ಯಾರನ್ನು ಒಳಗೆ ಬಿಡಬಾರ್ದು ಅಂತ ಹೇಳಿ, ನೀವು ಒಳಗೆ ಹೋಗಬಾರ್ದು. ಆಹಾ, ಎಲೆ ಮಗುವೆ, ಇಷ್ಟು ಚೋಟುದ್ದ ಇದೆಯಾ, ನನ್ನನ್ನೇ ಬಿಡೋದಿಲ್ವಾ ಅಂತ ಹೇಳಿ ಅವನ ತ್ರಿಶೂಲವನ್ನು ತೆಗೆದುಕೊಂಡು ಆ ಮಗುನ ಸಾಯಿಸಿ ಹಾಕಿಬಿಡ್ತಾನೆ. ಆ ಮಗು ಸತ್ತು ಕೆಳಗೆ ಬಿದ್ದಿದೆ. ಆಚೆಯಿಂದ ಪಾರ್ವತಿ ದೇವಿ ಬರ್ತಾಳೆ. ಆ, ನನ್ನ ಮಗುವನ್ನು ಕೊಂದಿರಾ ಅಂತ ಕೇಳುವಾಗ ಅವಳು ಜೋರಾಗಿ ಅಳ್ತಾ ಇದ್ದಾಳೆ. ಶಿವನಿಗೆ ಗೊತ್ತಿರ್ಲಿಲ್ಲಲ್ಲ. ಅವಳು ಹೇಳ್ತಾಳೆ, ನಾನೇ ಮಾಡಿದಂತ ಅರಿಶಿಣದಿಂದ ಮಾಡಿದ ಮಗು ಇದು, ನನ್ನ ಮಗು ನನಗೆ ಬೇಕೇ ಬೇಕು, ನೀವು ನನ್ನ ಮಗುವನ್ನು ವಾಪಸ್ ಕೊಡದೆ ಹೋದರೆ ನಾನು ಭೂಲೋಕಕ್ಕೆ ಹೋಗಿ ಎಲ್ಲ ಜೀವಿಗಳನ್ನು ನಾಶ ಮಾಡ್ತೇನೆ ಅಂತ ಹೇಳ್ತಾಳೆ. ಪಾರ್ವತಿ ದೇವಿಗೆ ಕೋಪ ಬಂದ್ರೆ ಎಲ್ಲ ನಾಶ ಆಗುತ್ತೆ. ಆಗ ಶಿವ ಹೇಳ್ತಾನೆ, ಬೇಡ ಬೇಡ, ನಾನು ಮರುಜೀವ ನೀಡ್ತೇನೆ. ದ್ವಾರಪಾಲಕರೇ ಬನ್ನಿ ಇಲ್ಲಿ, ನೀವು ಭೂಲೋಕಕ್ಕೆ ಹೋಗಿ ಮೊದಲು ಕಂಡ ಜೀವಿ ಅದು ಯಾವುದೇ ಆಗಿರ್ಬೋದು, ಮೊದಲು ಕಂಡ ಜೀವಿ ಯಾವುದು ಮಲಗಿದೆ, ಮಗುವಾಗಿ ಮಲಗಿರುವ ಮೊದಲು ಕಂಡ ಜೀವಿಯ ತಲೆಯನ್ನು ಕಡೆದು ತನ್ನಿ ಅಂತ ಹೇಳ್ತಾನೆ. ಆಗ ದ್ವಾರಪಾಲಕರು ಹೋಗ್ತಾರೆ. ಹೋಗಿ ಹೋಗಿ ನೋಡ್ತಾ ಇರುವಾಗ ಫಸ್ಟ್ ಕಂಡದ್ದು ಒಂದು ಸಣ್ಣ ಆನೆ ಮಗುವಾಗಿ ಮಲಗಿದೆ. ಆ ಆನೆಯ ತಲೆಯನ್ನ ತಂದು ಇಲ್ಲಿ ಎಲ್ಲಿಗೆ ಬರ್ತಾರೆ? ಕೈಲಾಸಕ್ಕೆ ಬಂದು ಶಿವನಿಗೂ ಪಾರ್ವತಿಗೂ ನೀಡ್ತಾರೆ. ಆಗ ಆ ಆನೆಯ ತಲೆಯನ್ನು ಇಟ್ಟಿದಾಗ ಅದಕ್ಕಾಗಿ ಆನೆಯ ತಲೆಯನ್ನು ಇಟ್ಟಿದ ನಂತರ ಗಣೇಶ ಅಂತ ಹೇಳಿ ನಾಮಕರಣ ಮಾಡ್ತಾರೆ. ಹಾಗೆ ನಮ್ಮ ಗಣೇಶನಿಗೆ ಗಜಾನನ, ಲಂಬೋದರ, ಲಕುಮಿಕರ, ಗಜಾನನ, ಲಂಬೋದರ, ಲಕುಮಿಕರ, ಮತ್ತೇನೆಲ್ಲ ಹೆಸರಿದೆ, ಸುಮಾರಷ್ಟು ಹೆಸರುಗಳನ್ನು ಇಟ್ಟಿದ್ದಾರೆ. ಓಕೆ, ಹಾಗಾಗಿ ಗಣೇಶನಿಗೆ ಏಕೆ ಆನೆಯ ಸೊಂಡಿಲು ಬಂತು? ನಿಮಗೆಲ್ಲ ಆಶ್ಚರ್ಯ ಅನ್ಸ್ಬೋದು, ನಮ್ದೆಲ್ಲ ಮೂಗು ಹೀಗಿದೆ, ಗಣೇಶನ ಮುಖ ಯಾಕೆ ಸೊಂಡಿಲಿದೆ ಅಂತ ಹೇಳಿ ಗೊತ್ತಾಯ್ತಾ? ಸೊ ಆನೆಯ ಮುಖವನ್ನ ತಂದು ಗಣೇಶನಿಗೆ ಇಟ್ಟು ಜೀವವನ್ನ ನೀಡಿ ಆಗಿನಿಂದ ಗಣೇಶ ಶಿವಪಾರ್ವತಿಯ ಮಗನಾಗಿ ಇರ್ತಾನೆ. ಹಾಗೆ ಅದಕ್ಕೆ ಅವನನ್ನ ಗಜಮುಖ, ಗಣೇಶ, ಲಂಬೋದರ ಆಯ್ತಾ? ಅದಕ್ಕೆ ಗಜಮುಖ. ಮುಖ ಅಂದ್ರೆ ಏನು? ಫೇಸ್ ಅಲ್ವಾ? ಸೊ ಯಾರು ಗಜಮುಖ? ಆನೆಯ ಮುಖ ಉಳ್ಳವನು ಗಜಾನನ, ಗಜಮುಖ. ಹಾಗೆ ನೀವು ನಾಳೆ ನಿಮ್ಮ ಏರಿಯಾದಲ್ಲಿ ಸುಳ್ಯದಲ್ಲಿ ಎಲ್ಲಿ ಹೋದ್ರೂ ದೊಡ್ಡ ದೊಡ್ಡ ಗಣೇಶನನ್ನ ಇಟ್ಟಿರ್ತಾರೆ. ಹಾಗಾಗಿ ಈ ದಿನ ಭಾದ್ರಪದ ಶುಕ್ಲ ಪಕ್ಷದಂದು ಗಣೇಶನನ್ನ ಪ್ರತಿಯೊಬ್ರು ಪೂಜಿಸ್ತಾರೆ. ಸೊ ಗಣೇಶ ಅಂದ್ರೆ ವಿಘ್ನ ನಿವಾರಕ, ನಮಗೆ ಯಾವುದೇ ತೊಂದರೆ ಆಗದೆ ಇರುವಂತೆ ನೋಡ್ಕೊಳ್ಳುವನು ಅಂತ ಹೇಳ್ಬಿಟ್ಟು. ಗೊತ್ತಾಯ್ತಾ ಗಣೇಶನ ಕತೆ? ಎಲ್ರಿಗೂ ಇಷ್ಟ ಆಯ್ತಾ? ಇವತ್ತು ಮನೆಗೆ ಹೋಗಿ ಅಮ್ಮನಿಗೆ ಗಣೇಶನ ಕತೆ ಹೇಳಿ ಆಯ್ತಾ? ಹೇಳ್ತೀರಾ? Okay, thank you.